ಆರ್ಆರ್ ನಗರದ ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀ ವಿರುದ್ಧ ವಂಚನೆ ಪ್ರಕರಣ. ವಾರಾಹಿ ಜ್ಯುವೆಲರಿ ಮಾಲಕಿ ವನಿತಾ ಐತಾಳ್ರಿಂದ ದೂರಿನ ಸಂಬಂಧ ನೋಟಿಸ್. ಐಶ್ವರ್ಯ ಗೌಡಗೆ ನೋಟಿಸ್ ಜಾರಿ ಮಾಡಿದ್ದಾರೆ ಚಂದ್ರ ಲೇಔಟ್ ಪೊಲೀಸರು. ಐಶ್ವರ್ಯಗೆ ಚಂದ್ರ ಲೇಔಟ್ ಪೊಲೀಸರು ಜಾರಿ ಮಾಡಿರುವ ನೋಟಿಸ್ ಪ್ರತಿ ನಮಗೆ ಲಭ್ಯವಾಗಿರುವಂತದ್ದು. ಮಾಧ್ಯಮದಲ್ಲಿ ಸುದ್ದಿ ನಿಲ್ಲಿಸುವಂತೆ ಗೋಗರೆದಿದ್ದಾರೆ ಐಶ್ವರ್ಯ.
ಹಲೋ ಹೇಳೋ.
ಹಲೋ ವನಿತಾ, ನೀನ್ ಯಾಕೆ ಈ ತರ ಮಾಡ್ತಿದ್ಯಾ? ನಿನ್ ಕಾಲ್ ಕಟ್ಕೊತೀನಿ, ತಗ್ಸಾಕೆ
ಏನು ನಿಂಗೆ ಅರ್ಥ ಆಗ್ತಾ ಇಲ್ವಾ? ನಾನು ಏನು ಮಾಡ್ತಿಲ್ಲ, ಒಂದು ನಿಮಿಷ ಕೇಳು. ಎಫ್ ಐ ಆರ್ ಆಗಿದೆ, ಮಿಕ್ಕಿರೋದು ನನಗೆ ಗೊತ್ತಿಲ್ಲ. ಇವ್ ನಾನು ಏನು ಸ್ಟಾಪ್ ಮಾಡಬೇಕಂದ್ರೂ ನಾನು ದುಡ್ಡು ಕೊಡಲೇಬೇಕು ಐಶು.
ತಗ್ಸಾಕೆ ಪ್ಲೀಸ್, ನಿನ್ ದಮ್ಮಯ್ಯ ತಗ್ಸಾಕೆ.
ನೀನು ಏನು ನೀನು ಬಾ, ಆಗಲ್ಲ ಇವತ್ತು ಇವತ್ತು ಬಾ.
ನಾನ್ ಬರ್ತೀನಿ ಅನ್ನಲ್ಲ, ನಾಳೆಗ್ ಬಂದ್ ಕೊಡ್ತೀನಿ ಕಣೆ, ಸ್ಟಾಪ್ ಮಾಡ್ತೆ.
ನಾನು ಏನು ಬೇಕೋ ನಾನು ಅದನ್ನು ಸ್ಟೆಪ್ಸ್ ತೊಗೊಂಡು ಅದನ್ನು ಸ್ಟಾಪ್ ಮಾಡಿಸಿ ನಾನೇ ಬೇಕಾದ್ರೆ ಮೀಡಿಯಾದಲ್ಲಿ ಮಾತಾಡ್ತೀನಿ. ಅಲ್ಲಿ ತನಕ ಆಗಲ್ಲ ಐಶು.
ಸರಿ ಮಾಡು, ಆಯ್ತು ಮಾಡ್ತೀನಿ.
ನೀನು ಇಷ್ಟು ಮಾಡೋ ಬದಲು ದುಡ್ಡು ತೊಗೊಂಬಾ.
ನೀನ್ ಮಾಡಿಸ್ಬಿಟ್ ಬಾ, ನೀನ್ ಮಾಡಿಸ್ಬಿಟ್ ಬಾ, ಅಲ್ಲಿ ಅಲ್ಲಿ ಸ್ಟಾಪ್ ಮಾಡಿಸ್ಬಿಟ್ಟು ಬಾ ಸ್ಟೇಷನ್ ಹತ್ರ, ನಾನು ಬರ್ತೀನಿ, ತಂದ್ಕೊಡ್ತೀನಿ ಅಲ್ಲೇ.
ನೀನು ನೀನು ಬಾ, ನೀನು ತೊಗೊಂಬಾ, ನಾನು ಸ್ಟಾಪ್ ಮಾಡಿಸ್ತೀನಿ. ನೀನು ತೊಗೊಂಬಂದಿದ್ದು ನೆಕ್ಸ್ಟ್ ಮೂಮೆಂಟ್ ಸ್ಟಾಪ್ ಮಾಡಿಸ್ತೀನಿ.
ಅಲ್ಲಿ ಸ್ಟಾಪ್ ಅಷ್ಟೊತ್ತಿಗೆಲ್ಲ ಮರ್ಯಾದೆ ಹೊಟ್ಟೋಗ್ಬಿಟ್ರೆ ಏನೇ ಮಾಡ್ಲಿ?
ಏ ನೀನು ಬಾ, ಇಷ್ಟು ಮಾತಾಡೋ ಬದಲು ಇಷ್ಟು ಮಾತಾಡೋ ಬದಲು ನೀನು ಬಾ, ಇಲ್ಲಿಂದ ಇಷ್ಟೇ ದೂರ ಇದೆ, ನಾನು ಸ್ಟಾಪ್ ಮಾಡಿಸ್ತೀನಿ.
ಅಷ್ಟೊತ್ತಿಗೆಲ್ಲ ಹೋಗೋದೆಲ್ಲ ಹೊಟ್ಟೋಗ್ಬಿಟ್ಮೇಲೆ ಏನ್ ಮಾಡ್ಲಿ?
ನೀನು ದುಡ್ಡು ತೊಗೊಂಬಾ, ಸ್ಟಾಪ್ ಮಾಡಿಸ್ತೀನಿ.
ಆ, ಆಯ್ತು, ಭರತ್ ರೆಡ್ಡಿ ಸರ್ ಹತ್ರ ಬಾ, ಬರ್ತೀನಿ.
ಹ್ಞೂ ಬಾ. ಹಲೋ, ಹಾಂ ಐಶು,
ಹಲೋ ಲೇ, ನಿನ್ ಕಾಲ್ ಕಟ್ಕೋತೀನಿ, ಸ್ಟಾಪ್ ಮಾಡ್ಸೆ. ಯಾಕೆ ಏನೇ ಸಿಗ್ತಾ ಇದೆ?
ನನಗೆ ದುಡ್ಡು ಬೇಕು ಐಶು, ನನಗೆ ದುಡ್ಡು ಬೇಕು.
ಇನ್ ಎರಡ್ ದಿನ ಕೊಡ್ತೀನಿ ಅಂದಿದ್ದೀನಲ್ಲ, ಯಾಕೆ ಇನ್ ಎರಡ್ ದಿನ ಕೊಟ್ಟಿಲ್ಲ ಅಂದ್ರೆ ಮಾಡು.
ನನಗೆ ಆಗಲ್ಲ. ನಾನು ನಿನ್ನ
ಇನ್ ಎರಡ್ ದಿನ ಕೊಟ್ಟಿಲ್ಲ ಅಂದ್ರೆ ನೀನ್ ಈ ಕೆಲ್ಸ ಮಾಡು.
ನನಗೆ ಇವಾಗ ಫಸ್ಟು ದುಡ್ಡು ನನಗೆ ಫಸ್ಟ್ ಇವಾಗ ದುಡ್ಡು ತಂದಿಡು ಐಶು, ನಾನು ಕಷ್ಟಪಟ್ಟು ತಂದಿರೋ ದುಡ್ಡು
ಏ ಇನ್ ಎರಡ್ ದಿನದಲ್ಲಿ ಮಾಡ್ತೀನಿ ಅಂದ್ಮೇಲೆ ಇನ್ ಎರಡ್ ದಿನದಲ್ಲಿ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಏನ್ ಬೇಕಾದ್ರೂ ಮಾಡೆ.
ಅರ್ಧ ತರ್ಸು. ಇವಾಗ ನಿನ್ನ ಹತ್ರ ಇದೆ, ಕನೆಕ್ಟ್ ಇದೆ ತಾನೇ, ನೀನು ಮಾಡಿಸು.
ಅವತ್ತು ಅದೇ ತಾನೇ ಮಾಡ್ಸಿದೀನಿ ತಾನೇ.
ಇಲ್ಲ ಡಿ ಕೆ ಸುರೇಶ್ ಇದ್ದಾನೆ ಇದಾರೆ ತಾನೇ, ಡಿ ಕೆ ಸುರೇಶ್ ಹತ್ರ ತರ್ಸು.
ಏ ನನ್ ತಿನ್ಕೊಂಡಾಣೆ ಇಲ್ಲ ಕಣೆ, ಇದ್ರಿಂದ ಎಲ್ಲ ಪ್ರತಿ ಒಂದನ್ನು ಈಚೆ ಬರುತ್ತೆ ಕಣೆ. ನನ್ಗೆ ನಾನ್ ಸಾಯ್ಬೇಕಾಗುತ್ತೆ. ಇದೊಂದ್ಸರಿ ನೀನ್ ಮಾಡ್ಸು, ಇನ್ ಎರಡ್ ದಿನದಲ್ಲಿ ಮಾಡ್ಸೆ, ಇನ್ ಎರಡ್ ದಿನ ಮಾಡ್ಸು.
ನೋಡು, ನೀನು ಸಾಯೋದು ಅದು ಇದು ಐಶು.
ಇನ್ ಎರಡ್ ದಿನದಲ್ಲಿ ನಾನ್ ಕೊಟ್ಟಿಲ್ಲ ಅಂದ್ರೆ ನೀನ್ ಕೇಳು, ನೀನ್ ಇದೇ ಕೆಲ್ಸ ಮಾಡು. ಇನ್ ಎರಡ್ ದಿನದಲ್ಲಿ ನಾನ್ ಕೊಟ್ಟಿಲ್ಲ ಅಂದ್ರೆ
ನೋಡು, ನನ್ ನಾನು ಕೆಲಸ ಮಾಡೋಕ್ಕಿಲ್ಲ ಐಶು. ನನಗೆ ಈ ಕೆಲಸ ಮಾಡಬಾರ್ದಂತಾನೆ ಒಂದು ತಿಂಗಳಿಂದ ನಿನಗೆ ಹೇಳ್ತಾನೆ ಇದ್ದೀನಿ.
ಇನ್ ಎರಡ್ ದಿನ ಕಾಯಿ, ಇನ್ ಎರಡ್ ದಿನಕ್ಕೇನೆ ಇರುತ್ತೆ, ಇನ್ ಎರಡೇ ಎರಡ್ ದಿನ ಕಾಯಿ.
ಆಗಲ್ಲ.
ನಿನ್ ಕಾಲ್ ಕಟ್ಕತೀನಿ ಕಣೆ, ನನ್ ಮಗಳು ಬೇರೆ ಮನೆಗ್ ಬಂದಿದ್ದಾಳೆ, ಅವಳು ಮುಂದೆ ಅವಮಾನ ಆಗುತ್ತೆ ಕಣೆ.
ಇವಾಗ ಆಯಿತು. ಈ
ನಿನ್ ಕಾಲ್ ಕಟ್ಕೋತೀನಿ, ನನ್ ಮಗಳು ಮುಂದೆ ನನ್ ಮರ್ಯಾದೆ ಹೋಗುತ್ತೆ ಕಣೆ.
ನೋಡ ಐಶು, ಇದನ್ನ ಒಂದು ನಿಮಿಷ ಅರ್ಥ ಮಾಡ್ಕೋ, ಇದು ನನ್ನ ಕೈಯಲ್ಲಿ ಇಲ್ಲ ಆಯ್ತಾ?
ಇನ್ ಎರಡ್ ದಿನ ಕಾಯಿ. ನೆನ್ನೆನು ಬರ್ಸ್ಕೊಂಡಲ್ಲ, ಇನ್ ಎರಡ್ ಎರಡ್ ದಿನ ಕಾಯಿ.
ಏನು ಬರ್ಸ್ಕೊಂಡೆ?
ನಾನು ಇನ್ ಎರಡ್ ದಿನಕ್ ಬಂದ್ ಮಾಡ್ತೀನಿ.
ನಾನು ಅವತ್ತು ಹೇಳ್ತಾ ಇದ್ದೀನಿ ಐದಾರು ಕೆ ಜಿ.
ನಿನ್ನೆನು ಸ್ಟೇಷನ್ ಅಲ್ಲಿ ಬರ್ಕೊಂಡಾಗ್ಲೂ ಹೇಳಿದ್ದೀನಲ್ಲ, ಇನ್ ಎರಡ್ ದಿನ, ಇನ್ ಎರಡ್ ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಹೇಳಿದೀನಿ ಸರ್, ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕಲ್ಲಿ ಅವ್ರಿಗೆ ಬರ್ತೀನಿ ಸರ್ ಅಂತಾನೆ ಹೇಳ್ಬಿಟ್ಟು ಬಂದಿದ್ದೀನಿ.
ಐಶು
ಕೇಳು, ಇನ್ ಎರಡ್ ದಿನಕ್ಕೆ ಕಾಯೆ ಪ್ಲೀಸ್, ನಿನ್ ಕಾಲ್ ಕಟ್ಕೋತೀನಿ ಕಣೆ. ಇನ್ ಎರಡ್ ದಿನಕ್ಕೆ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲ್ಸ ಮಾಡೆ ಪ್ಲೀಸ್. ಇನ್ ಎರಡೇ ಎರಡ್ ದಿನ ಕಣೆ.
ಐಶು ನಾನು ನಿನ್ ಒಂದು ನಿಮಿಷ ಕೇಳು. ನೋಡು, ನೀನು ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡಬೇಡ. ನಾನು ನಿನಗೆ ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ ತಾನೆ ಐಶು, ಪ್ಲೀಸ್.
ಹೌದು, ನನ್ಗೆ ಇನ್ ಎರಡ್ ದಿನ ಯಾಕೆ ಕೇಳ್ತಾ ಇದ್ದೀನಿ ಅಂತ ನೀನ್ ಯಾಕೆ ಅರ್ಥ ಮಾಡ್ ಲೇ, ನನ್ ತಿನ್ಕೊಂಡಾಣೆ ಇಲ್ಲ ಕಣೆ.
ಐದಾರು ಕೆ ಜಿ ರೆಡಿ ಮಾಡ್ಕೊಡೋಕ್ಕಾಗಿಲ್ವಾ? ನಂದು ಶೋರೂಮಲ್ಲಿ ಮೂರು ಕೊಟ್ಟು
ನಾನ್ ಅದನ್ನೇ ನಿನ್ನೆಯಿಂದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ ಕೆಲ್ಸನ. ನಿನ್ನೆಯಿಂದ ಸಿಕ್ಕಾಪಟ್ಟೆ ಕೆಲ್ಸ ಮಾಡಿದ್ದೀನಿ ಇದಕ್ಕೋಸ್ಕರನೇ.
ನನಗೆ ನೀನು ಮಾಡ್ತಿರೋದು ಹೆಂಗೆ ಅನಿಸ್ತಾ ಇದೆ ಅಂತಂದರೆ ಒಂದು ರೂಪಾಯಿ ಕೊಡಬಾರ್ದು ಅಂತ ಮಾಡ್ತಾ ಇದೆಯಾ ಅನ್ನೋ ಥರನೇ ಅನಿಸ್ತಾ ಇದೆ.
ನಾ ಇನ್ ಎರಡೇ ಎರಡ್ ದಿನ,
ನಂದು ಲೈಫ್ ಕ್ರಿಟಿಕಲ್ ಇದೆ.
ಇನ್ ಎರಡ್ ದಿನಕ್ಕೆ ಇಲ್ಲ ಕಣವ್ವ, ಆತರ ಏನಿಲ್ಲ ಕಣವ್ವ. ನಾನ್ ನಿಜವಾಗ್ಲೂ ನಿನ್ನೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ಬೇರೆನೆ ಏನೋ ಮಾಡಿದೀನಿ. ಇನ್ ಎರಡೇ ಎರಡ್ ದಿನಕ್ಕೆ ನಿಜವಾಗ್ಲೂ ನನ್ಗೆ ಆಗೇ ಆಗುತ್ತೆ, ನೀನು ಮಾಡೇ ಮಾಡ್ಕೊಡ್ತೀನಿ.
ಎಷ್ಟು ಎಷ್ಟು ತನಕ ಸಿಗ್ಬೋದು
ನೀನ್ ನಿಂದ್ ನೀನ್ ಮೊನ್ನೆ ಬಂದ್ ಮಾತಾಡ್ಕೊಂಡ್ ಹೋದ್ವಲ್ಲ, ಅಷ್ಟ್ ಮಾಡೇ ಮಾಡಿಸ್ತೀನಿ.
ನೋಡು? ಹತ್ತು ಕೋಟಿ ಹತ್ತು ಕೋಟಿ ಇದೆ ಐಶು, ನಿನಗೆ ಗೊತ್ತು ಚೆನ್ನಾಗಿ.
ಯಾವಾಗ ಲಾಸ್ಟ್ ಟೈಮ್ ನಾವಿಬ್ರು ಕುತ್ಕೊಂಡ್ ಮಾತಾಡಿದ್ವಲ್ಲ, ಅವ್ರಲ್ಲಿ ನಾಲ್ಕು ನಾನು ವಹಿಸ್ಕೋತೀನಿ, ಇನ್ ಮಿಕ್ಕಿದೇನಿದೆ ನಾನು ಕ್ಲಿಯರ್ ಮಾಡ್ತೀನಿ.
ಏನಕ್ಕೆ ಸುಳ್ಳು ಸುಳ್ಳು ಹೇಳಿದ್ಯಾ ಪೊಲೀಸ್ ಅವ್ರ ಹತ್ರ ಮೂರು ಕೋಟಿ ನಾಲ್ಕು ಕೋಟಿ ಅಂತ?
ಯಾರತ್ರ ಯಾರತ್ರ ಅವ್ರು ಮಾತಾಡ್ದಾಗ ನಾನ್ ಮಾತಾಡಿದೀನಮ್ಮ.
ಪೊಲೀಸ್ ಅವ್ರ ಹತ್ರ ಮೂರು ಕೋಟಿ ನಾಲ್ಕು ಕೋಟಿ ಕೊಡ್ಬೇಕಷ್ಟೇ ನಾನು.
ಏನ್ ನಾನ್ ನಿನ್ನ ಹತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು? ನೀನ್ ನನ್ಗೆ ಏನಂತ ಹೇಳಿದ್ಯಾ? ನೋಡು, ನನ್ಗೆ ಏನ್ ಲಾಸ್ ಆಗುತ್ತೆ ಅದನ್ ಬಿಡು, ಇನ್ ಮಿಕ್ಕಿದೇನೈತೆ ನಾನ್ ಫೈನಲ್ ಮಾಡ್ಕೊಂತ. ಅವ್ರ ಇವ್ರ ಮಾತ್ನ ನೀನ್ ಯಾಕೆ ಪದೇ ಪದೇ ಕೇಳ್ತೀಯ? ನಾನ್ ಅಲ್ವೇನೆ ನಿನ್ ಜೊತೆ ಮಾತಾಡ್ತಿರೋಳು?
ಅಲ್ಲ ಶೋ, ಇವತ್ತು ಹತ್ತು ಕೋಟಿ ಇರೋದು ಹನ್ನೊಂದು ಹದಿನಾಲ್ಕು ಕೋಟಿ ಆಗಿದೆ.
ಏ ಹತ್ ಕೋಟಿನೇ ಕೊಡ್ತೀನಿ ತಾಯಿ, ನಾನ್ ನಿಂಗ್ ಅದೇ ಅಂದಿರೋದು, ಹತ್ತೇ ಕೊಡೋದು, ನಾಲ್ಕಲ್ಲಿ ವಹಿಸ್ಕೊಳ್ಳೋದು, ಇನ್ ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ನಿಂಗೆ ಹೇಳ್ತಾ ಇದ್ದೀನಿ.
ನಾನು
ನೀನ್ ಈ ಕೆಲ್ಸ ಮಾಡಿ ಮರ್ಯಾದೆ ಹೋಯ್ತು ಅಂದ್ರೆ ಈಗ ಕೊಡೋರ್ ಏನ್ ಕೊಡ್ತಾರ ನನ್ಗೆ?
ಏಯ್ ನಾನು ಒಬ್ಳೇ ಅಲ್ಲ, ನಿನಗೆ ನಾನು ಹೇಳ್ತಾ ಇದ್ದೀನಿ. ದೀವಾರಲ್ಲೂ ಕುತ್ಕೊಂಡು ಏನಂದೆ, ಐಶು ನಾನು ಒಬ್ಳೇ ಇಲ್ಲ ಐಶು, ನನ್ನ ಕೈ ಮೀರೋಗಿದೆ ಇವಾಗ ಅಂತ.
ಈಗ ಆಯ್ತು, ಈಗ ನೀನ್ ಒಂದ್ ನಿಮಿಷ ಇನ್ ಎರಡು ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದುವರೆದಿದ್ಯಾ? ಇಬ್ರದು ಮರ್ಯಾದೆ, ನಂದ್ ಮರ್ಯಾದೆ ಹೋದ್ರೆ ನಾನ್ ಏನ್ ಮಾಡ್ಲಿ? ಎಲ್ಲಿಂದ ತಂದ್ಕೊಡ್ಲಿ ಈಗ? ಯಾರ ಹತ್ರನೋ ಕೈ ಕಾಲ್ ಕಟ್ಟಿ ಒಪ್ಕೊಂಡಿದೀನಿ, ಅವ್ರು ಹೊಂಟೋಗ್ಬಿಟ್ರೆ ಆಮೇಲೆ ಎಲ್ಲಿಂದ ತಗೊಬಂದ್ ಕೊಡ್ತಾರೆ ನನ್ಗೆ?
ಧರ್ಮಂಗ್ ಹೇಳು, ಬೇವರ್ಸಿ ಅವನೇ ತಾನೇ ಸುರೇಶ್ ಅಣ್ಣ ನೇಮಲ್ಲಿ ಮಾತಾಡಿದ್ದು.
ಇನ್ ಎರಡ್ ದಿನದಲ್ಲಿ ಇನ್ ಯಾರ್ ಕೊಡ್ತಾರೆ? ಅವ್ರ ಏನಾರು ನೋಡ್ಬಿಟ್ರೆ ನನ್ಗೆ ಎಲ್ಲೇ ದುಡ್ಡು ಕೊಡ್ತಾರೆ ಅವ್ರು? ಕೈ ಕಾಲ್ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಮಾತಾಡ್ಕೊಂಡು ಒಪ್ಪಿಸ್ಕೊಂಡಿದೀನಿ.
ಮೀಡಿಯಾಗೆಲ್ಲ ನಾನು ಹೇಳಿಲ್ಲ, ಕೇಳು, ಮೀಡಿಯಾಗೆಲ್ಲ ನಾನು ಹೇಳಿಲ್ಲ, ನಾನೇನೂ ಮಾಡಿಲ್ಲ.
ಸ್ಟಾಪ್ ಮಾಡ್ಸು ಪ್ಲೀಸ್. ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನ್ ಏನ್ ಮಾಡ್ಲಿ ಹೇಳು?
ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ, ಬಟ್ ದುಡ್ಡಂತೂ ಬೇಕೇ ಬೇಕು.
ನೀನ್ ಸ್ಟಾಪ್ ಮಾಡ್ಸು. ನಾನು ಇನ್ ಎರಡ್ ದಿನದಲ್ಲಿ ನಾನ್ ರೆಡಿ ಮಾಡ್ತಾ ಇದ್ದೀನಿ. ಇನ್ ಎರಡ್ ದಿನದಲ್ಲಿ ನಾನು ನಾನ್ ಏನಾದ್ರು ನಿನ್ನ ಹತ್ರ ಕುತ್ಕೊಂಡು ನಾನ್ ಇಷ್ಟೇ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳದ್ರಲ್ಲಿ ಅರ್ಥ ಇರುತ್ತೆ. ನಾನೇ ಮಾತಾಡಿಲ್ಲ ಅಂದ್ಮೇಲೆ ನೀನ್ ಹೆಂಗೆ ತೀರ್ಮಾನ ತಗೋತಾ ಇದೀಯಾ?
ನಾನು ತೀರ್ಮಾನ ನನ್ನ ಹತ್ರ ಆಗ್ತಾ ಇಲ್ಲ, ನನಗಿಲ್ಲ ಅಂದ್ರೆ ಅವನ್ ಕೇಸ್ ಆಗ್ತಿದ್ದಲ್ಲ.
ಪ್ಲೀಸ್ ಸ್ಟಾಪ್ ಮಾಡ್ಸು. ಇನ್ ಎರಡ್ ದಿನದಲ್ಲಿ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಬಂದಿದ್ದೇನಲ್ಲ ಮೊನ್ನೆನೂ. ಪ್ಲೀಸ್ ಸ್ಟಾಪ್ ಮಾಡ್ಸು, ಇನ್ ಎರಡ್ ದಿನ ಇದೆ.
ಆಯ್ತು, ನಾನು ಮಾತಾಡ್ತೀನಿ ಮಾತಾಡ್ತೀನಿ.
ಆ.